ಈ ಪ್ರಪಂಚದಲ್ಲಿ ಯಾರು ಬಲಶಾಲಿ ಎಂಬ ತರ್ಕ ಪ್ರಕೃತಿಯಲ್ಲಿ ಉಂಟಾಗುತ್ತದೆ. ಆಗ ಪ್ರಕೃತಿ ಕಬ್ಬಿಣ ಬಲಶಾಲಿಯಾಗಿರಬಹುದು ಎಂದು ಹೇಳುವಾಗ ಕಬ್ಬಿಣ ಹೇಳುತ್ತದೆ, ಛೇ ಛೇ, ನಾನಲ್ಲ ಬಲಶಾಲಿ, ನನ್ನನ್ನು ಕರಗಿಸುವ ಶಕ್ತಿ ಬೆಂಕಿಗಿದೆ ಎಂದಿತು. ಆಗ ಬೆಂಕಿ, ಛೇ ಛೇ, ನಾನಲ್ಲ ಬಲಶಾಲಿ, ನನ್ನನ್ನು ಹಾರಿಸುವ ಶಕ್ತಿ ನೀರಿಗಿದೆ ಎಂದಿತು. ಆಗ ನೀರು ಹೇಳುತ್ತದೆ, ಛೇ ಛೇ, ನಾನಲ್ಲ ಬಲಶಾಲಿ, ನನ್ನನ್ನು ತನ್ನೊಳಗೆ ಕರಗಿಸಿ ಆವಿಯಾಗಿ ಮಾಡುವ ಶಕ್ತಿ ಗಾಳಿಗಿದೆ ಎಂದಿತು. ಆಗ ಗಾಳಿ ಹೇಳುತ್ತದೆ, ಛೇ ಛೇ, ನಾನಲ್ಲ ಬಲಶಾಲಿ, ನನ್ನನ್ನು ಅಡ್ಡಪಡಿಸುವ ಶಕ್ತಿ ಪರ್ವತಕ್ಕಿದೆ ಎಂದಿತು. ಆಗ ಪರ್ವತ ಹೇಳುತ್ತದೆ, ಛೇ ಛೇ, ನಾನಲ್ಲ ಬಲಶಾಲಿ, ನನ್ನನ್ನು ಒಡೆದು ತನ್ನ ಮಾರ್ಗ ಮಾಡಿಕೊಳ್ಳುವ ಶಕ್ತಿ ಮನುಷ್ಯನಿಗಿದೆ ಎಂದಿತು. ಆಗ ಮನುಷ್ಯನು ಹೇಳುತ್ತಾನೆ, ಛೇ ಛೇ, ನಾನಲ್ಲ ಬಲಶಾಲಿ, ನಾನು ಎಷ್ಟೇ ಬುದ್ಧಿವಂತನಾದರೂ, ನಾನು ಎಷ್ಟೇ ಶಕ್ತಿಶಾಲಿಯಾದರೂ, ನಾನು ಎಷ್ಟೇ ಹಣ ಗಳಿಸಿದರೂ ಸಾವು ನನ್ನ ಹೆಸರೇ ಇಲ್ಲದ ಹಾಗೆ ಮಾಡುತ್ತದೆ ಎಂದನು. ಆಗ ಸಾವು ಹೇಳುತ್ತದೆ, ಛೇ ಛೇ, ಬಲಶಾಲಿ ನಾನಲ್ಲ, ನನ್ನನ್ನು ಜಯಿಸಿದವರು ಒಬ್ಬರಿದ್ದಾರೆ. ಅವರೇ ಅದೃಶ್ಯ ದೇವನ ಸದೃಶ್ಯ ರೂಪವಾಗಿರುವ ಪ್ರಭು ಯೇಸು ಕ್ರಿಸ್ತರು. ಅವರನ್ನು ಅರಿತು ಹಿಂಬಾಲಿಸುವ ಎಲ್ಲರೂ ಸಾವನ್ನು ಗೆಲ್ಲುವಂಥ ಬಲಶಾಲಿಗಳೇ ಸರಿ.